ಸಾಕಷ್ಟು ಹೇಳಿದಾರಲ್ರಿ, ಸಾಕು.
ಒಂದಷ್ಟು ಅವರ ಅಧ್ಯಯನ ವರದಿಯನ್ನು ಕೊಟ್ಟರು. ನಾನು ಕೇಳೋದು ಬಾಟಲ್ ನೆಕ್ ಸಂಚಾರ ದಟ್ಟಣೆಯನ್ನು ಹೇಗೆ ತಪ್ಪಿಸ್ತೀರಿ, ಅದ್ರ ಬಗ್ಗೆ ಒಂದು ಸ್ಪಷ್ಟವಾಗಿರುವಂಥ ಉದಾಹರಣೆ ಕೊಡಿ. ಇನ್ನೊಂದು, ಈಗ ಬ್ಲಾಕ್ ಲಿಸ್ಟೆಡ್ ಕಂಪ್ನಿ ನಾನು ಹೇಳಿದೆ, ಲಯನ್ ಇಂಜಿನಿಯರಿಂಗು, ಸಿನರ್ಜಿ ಇಂಜಿನಿಯರಿಂಗು, ಇವೆಲ್ಲ NHAನಲ್ಲಿ ಬ್ಲಾಕ್ ಲಿಸ್ಟೆಡ್ ಆಗಿರ್ತಕ್ಕಂಥ ಕಂಪ್ನಿಗಳು. ಈಗ ಯಾಕೆ ಬ್ಲಾಕ್ ಲಿಸ್ಟೆಡ್ ಕಂಪ್ನಿಗಳನ್ನೇ ಇಟ್ಕೊಂಡು ನೀವು DPR ಮಾಡಿಸಿದ್ರಿ? ಅದರ ಬಗ್ಗೆ ಮತ್ತು ಕಟ್ ಅಂಡ್ ಪೇಸ್ಟ್ ಬಗ್ಗೆ ನೀವು ಸ್ಪಷ್ಟವಾಗಿ ಉದಾಹರಣೆ ಕೊಡಲಿಲ್ಲ. ಈ ಕಟ್ ಅಂಡ್ ಪೇಸ್ಟ್ ಆಗಿದೆ, ಕಟ್ ಅಂಡ್ ಪೇಸ್ಟ್ 100ಕ್ಕೂ ಹೆಚ್ಚು ಪುಟಗಳು ಕಟ್ ಅಂಡ್ ಪೇಸ್ಟ್ ಆಗಿದೆ ಅಂದರೆ ಆ ವರದಿಯ ಬಗ್ಗೆನೇ ಒಂದು ಅಪನಂಬಿಕೆ ಪ್ರಾರಂಭ ಆಗುತ್ತೆ. ನಾನು ನಿಮ್ಮ ಬಗ್ಗೆ ಅಪನಂಬಿಕೆ ಅಲ್ಲ, ಆ ಕಂಪನಿ ಬಗ್ಗೆ ನಾನು ನಿಮ್ಮ ಬಗ್ಗೆ ಅಪನಂಬಿಕೆ ನಾನು ಪ್ರಶ್ನೆ ಮಾಡಿಲ್ಲ. ನೀವು ಅದನ್ನು ಸೇರಿಸಿ ಉತ್ತರ ಕೊಟ್ರಿ.
ಆಯ್ತು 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 ಆಯ್ತಪ್ಪ,
ಮತ್ತು ಆಧಾರ ಇಲ್ಲದೆ ಮಾಡಲ್ಲ, ಮಾಡೋದೇ ಇಲ್ಲ ಅಂತ ನಾನು ಹೇಳಲ್ಲ, ಆಧಾರ ಇಲ್ಲದೆ ಮಾಡಲ್ಲ. ಆಧಾರ ಸಿಕ್ಕಿದಾಗ ಮುಖ ಮುಲಾಜಿ ನೋಡ್ದಲೇ ಹೇಳ್ತೀವಿ, ಅದರಲ್ಲೇನು ಪ್ರಶ್ನೆ ಇಲ್ಲ. ಆಧಾರ ಇಲ್ಲದೆ ಮಾಡಲ್ಲ. ಈಗ ಇನ್ನೊಂದು, ಈಗ ನೀವು BMRCLನ ಕಾರ್ಯನಿರ್ವಾಹಕ ನಿರ್ದೇಶಕ ಹೆಗ್ಗರಡಿ ನೇತೃತ್ವದಲ್ಲಿ ವಿಚಾರಣೆಗೆ ಒಂದು ಸಮಿತಿ ಅಪಾಯಿಂಟ್ ಮಾಡಿದ್ರಿ, ವರದಿ ಕೊಟ್ಟಿದೆಯಾ? ಆ ವರದಿಲಿ ಏನಿದೆ? ಇದ್ರ ಬಗ್ಗೆನೂ ಕೂಡ ಗಮನಕ್ಕೆ ತರಬೇಕು. ಮತ್ತೊಂದು ನೀವು ವಿಷಯಕ್ಕೆ ಗಮನ ನಮ್ಗೆ ಹೇಳಬೇಕಾಗಿರೋದು, ಈಗ ನೋಡಿ ಸಭಾಪತಿಗಳೇ, ಬೆಂಗಳೂರು ಮೈಸೂರು ಸಭಾಪತಿಗಳೇ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅದು 119 ಕಿಲೋಮೀಟ್ರು, 8,480 ಕೋಟಿ ರೂಪಾಯಿ ಅದಕ್ಕೆ ವೆಚ್ಚ.
ಕೇಳ್ತೀನಿ ಕೇಳ್ತೀನಿ, ಮುಗಿಸಪ್ಪ ಸಾಕು.
ಅಂದರೆ 1 ಕಿಲೋಮೀಟ್ರಿಗೆ 71 ಕೋಟಿ ವೆಚ್ಚ ಆಗುತ್ತೆ.
ಏ ಬಾರಲ್ಲಿ, ಏಯ್
ಅಟಲ್ ಸುರಂಗ ಅದು 9 ಕಿಲೋಮೀಟ್ರು, 365 ಕೋಟಿ ರೂಪಾಯಿ 1 ಕಿಲೋಮೀಟ್ರಿಗೆ ಖರ್ಚಾಗತ್ತೆ.
ಇಲ್ಲ, ಇಲ್ಲೊಂದು ಮುಗಿದೋತು. ಈ
ಮುಂಬೈ ಕೋಸ್ಟಲ್ ರಸ್ತೆ 29 ಕಿಲೋಮೀಟ್ರು, 445 ಕೋಟಿ 1 ಕಿಲೋಮೀಟ್ರಿಗೆ ಖರ್ಚಾಗುತ್ತೆ. ನೀವು ಹೆಬ್ಬಾಳ ಸಿಲ್ಕ್ ಬೋರ್ಡ್ ಸುರಂಗ 16 ಕಿಲೋಮೀಟ್ರು, 18,500 ಕೋಟಿ ಹೇಳಿದ್ದೀರಿ.
ಸಾಕು ಸಾಕ್ರಿ. ರೀ ರವಿ, ಏನ್ರಿ ಇಷ್ಟು ಹೇಳಿ ಮುಗಿಸಿ ಏನು ಭಾಷಣ ಮಾಡ್ತೀರಿ ನೋಡ್ರಿ.
1,156 ಕೋಟಿ ರೂಪಾಯಿ. ಸಭಾಪತಿಗಳ ಎರಡೇ ಪ್ರಶ್ನೆ, ಅಂತಿಮವಾಗಿ ಎರಡೇ. 1,156 ಕೋಟಿ 1 ಕಿಲೋಮೀಟ್ರಿಗೆ ಅಂತ ನೀವು ಅಪ್ರಾಕ್ಸಿಮೇಟಲ್ಲಿ ಹೇಳಿದ್ದೀರಿ. KR ಪುರ ನಾಯಂಡಹಳ್ಳಿ ಸುರಂಗ 28 ಕಿಲೋಮೀಟ್ರು, 893 ಕೋಟಿ ರೂಪಾಯಿ 1 ಕಿಲೋಮೀಟ್ರಿಗೆ ಅಂತ ಅಪ್ರಾಕ್ಸಿಮೇಟ್ ಆಗಿ ಹೇಳಿದ್ದೀರಿ.
ಉತ್ತರ ಹೇಳಿ ಉಪಮುಖ್ಯಮಂತ್ರಿ.
ಈ ಕಂಪ್ಯಾರಿಟಿವ್, ನೀವು ಕಂಪ್ಯಾರಿಟಿವ್ ಮಾಡಿದಾಗ, ಅಟಲ್ ಸುರಂಗಕ್ಕೆ ಕಂಪ್ಯಾರಿಟಿವ್ ಮಾಡಿದಾಗ, ಮುಂಬೈ ಕೋಸ್ಟಲ್ ರೋಡಿಗೆ ಕಂಪ್ಯಾರಿಟಿವ್ ಮಾಡಿದಾಗ ಇದರ ಕಾಸ್ಟು ಮೋರ್ ದ್ಯಾನ್ ಡಬಲ್.
ಸಾಕು ಸಾಕು, ಉತ್ತರ ಹೇಳ್ತಾರೆ ಕೂಡಿ. ರವಿ ರವಿ,
ಸಭಾಪತಿಗಳೇ, ಮೋರ್ ದ್ಯಾನ್ ಡಬಲ್. ಯಾಕೆ ಇದು ಮೋರ್ ದ್ಯಾನ್ ಡಬಲ್?
ಏನ್ ಕೇಳೋದೇ ಇಲ್ಲ ಹೇಳ್ದ.
ನಾವೇನಂದ್ರೆ ಸರ್ಕಾರದ ದುಡ್ಡಲ್ಲಿ ಕಾಮಗಾರಿ ಮಾಡಿಸಿ ಲಾಭ ಅವ್ರಿಗೆ ಕೊಡ್ತಾ ಇದ್ದೀರೇನೋ ಅಂತ ಅನುಮಾನ ಬರ್ತಾ ಇದೆ. ನೀವು BG ಕೊಡ್ತೀವಿ 40% ಅಂತಂದ್ರಿ.
ಅಲ್ಲ ಅಲ್ಲ, ಏ ರವಿ, ಏ ರವಿ, ನಾ ಹೇಳ್ದೆ ಅಂತ
ಇದು ಇನ್ನೊಂದು ನೈಸ್ ರೋಡ್ ಆಗಬಾರ್ದು, ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು, ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು ಅಂತಿದ್ರೆ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ.
ಏನು?
ನಾನು ಅಭಿವೃದ್ಧಿಯೇ ಬೇಡ ಅಂತ ಹೇಳಲ್ಲ, ನಿಮ್ಮ ಕನಸಿಗೆ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗ್ಬೇಕು ಅನ್ನೋದು ಮಹತ್ವದ ಕನಸು ಪ್ರತಿಯೊಬ್ಬ ರಾಜಕಾರಣಿಗೂ ಇರಬೇಕಾಗಿರೋದೇ
ಏ ರವಿ, ರವಿ, ಏ ರವಿ, ಹೇಳ್ಬೇಡಿ, ಉತ್ತರ ಹೇಳ್ಬೇಡಿ. ಏನ್ ನಿನ್ಗೆ ಕೇಳಂಗಿಲ್ಲ?
ಅಲ್ಲ. ಇಲ್ಲ ಸಭಾಪತಿಗಳೇ,
ಏನು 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 ಕಿಮ್ಮತ್ತಿರನ ಇಲ್ಲಿ?
ಇದು ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ.
ನಾ ಹೇಳ್ತೀನಿ ಕೇಳ, ಬೆಲ್ಲ ಹೊಡೆದ್ರು ಕೇಳಂಗಿಲ್ಲ, ಹಿಂದಿಂದ ಮಾತಾಡೋದನ್ನ.
ಈಗ ಈಗ
ಆಯ್ತು, ಉತ್ತರ ಹೇಳಿ.
ಕೇಳಿ ಸುಮ್ನೆ ಭಾಷಣ ಮಾಡ್ಕೊಂಡಿದ್ರೆ.
ಉಪಮುಖ್ಯಮಂತ್ರಿ ಉತ್ತರ ಹೇಳಿ.
ಸ್ವಾಮಿ, ನಾನು ಪ್ರಶ್ನೆ ಏನು ಭಾಷಣ ಮಾಡಿಲ್ಲ, ನಾನು ಭಾಷಣ ಮಾಡಿಲ್ಲ, ನಾನು ಪಾಯಿಂಟ್ ಕ್ಲಾರಿಫಿಕೇಶನ್ ಪಾಯಿಂಟ್ ಕೇಳ್ತಾ ಇದ್ದೀನಿ.
ಕೂಡಿ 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 ಉತ್ತರ ಹೇಳಿ.
ಈ ಸದನ ಸದಸ್ಯನಾಗಿ, ರಾಜ್ಯದ ಜವಾಬ್ದಾರಿ ಇರೋನಾಗಿ, ಅವ್ರು ಹೇಗೆ ಮಹತ್ವಾಕಾಂಕ್ಷೆ ಸಾಕ್ಷಿ ಗುಡ್ಡೆ ಬಿದ್ದೋಗ್ಬೇಕು ಅಂತ ಹೇಳ್ತಿದಾರೋ ಆ ಸಾಕ್ಷಿ ಗುಡ್ಡೆಯೇ ಈ ರಾಜ್ಯದ ಮೇಲೆ ಬೀಳೋಂಗಾಗಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಯಾವಾಗ ಸದನ? ಏ ರವಿ, ಏನು ಅವ್ರಿಗೆ ಏನು ಇದೆ ಇಲ್ಲ ನಾವು ಏನ್ರಿ ಉತ್ತರ ಕೊಟ್ಟು ಮತ್ತೆ ಕೇಳ್ಬೇಕು,
ಕೊಟ್ಟಿದ್ದಾರೆ. ಇಲ್ಲ, ಪ್ರಶ್ನೆಯು ಅಷ್ಟೇ ಗಂಭೀರ ಇದೆ, ಅದನ್ನು ಕೇಳಲಿ. ಅದು ಸ್ಪಷ್ಟವಾದ ಉತ್ತರ ಒಂದು ಸಾರಿ ಕೊಟ್ಟ ಮೇಲೆ ಇಡೀ ಸದನಕ್ಕೆ ಅರ್ಥ ಆದ್ರೆ ಮತ್ತೆ ಯಾರಿಗೂ ನಾವು ಪ್ರಶ್ನೆ ಕೇಳೋ ಅವಶ್ಯಕತೆ ಬರಲ್ಲ.
ಮತ್ತೆ ಕೇಳ್ಬೇಕು ಅವರು.
ಯಾಕಂದ್ರೆ ಬಹಳ ಜವಾಬ್ದಾರಿಯ ಪ್ರಶ್ನೆ, ಜವಾಬ್ದಾರಿಯ ಉತ್ತರ ಕೂಡ.
ಬಿಡಿ, ಮತ್ತೆ ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ.
ಅಲ್ಲ, ಅದನ್ನೇ ಈಗ
ಅದೇ ಅಧ್ಯಕ್ಷ ಆಯ್ತು.
ಕುತ್ಕೊಳ್ಳಿ, ಕೂಡಿ ಕೂಡಿ.
ಸಭಾಪತಿಗಳೇ, ನನ್ನ ಯಾವ ಪ್ರಶ್ನೆ ಅಸಂಬದ್ಧ ಐತೆ ಹೇಳಿ.
ಆಯ್ತು, ನೋಡಿ ನೋಡಿ, ನಾನೇನು ಹೇಳ್ತೀನಿ,
ನೀವು ನಿಮಗೆ ಗೌರವ ಕೊಟ್ಟು, ಪೀಠಕ್ಕೆ ಗೌರವ ಕೊಟ್ಟು ಕೇಳ್ತಾ ಇದ್ದೀನಿ. ನಾನು ಕೇಳಿದ್ರೊಳಗೆ ಯಾವ್ದು ಅಸಂಬದ್ಧ ಐತೆ ಹೇಳಿ, ಯಾವ್ದು ಕತೆ ಐತೆ ಹೇಳಿ,
ನೀವ್ ಯಾರಿಗೆ
ಅಲ್ಲ, ಒಂದೊಂದು
ಈ ವಿಷಯ
ಆಯ್ತು ರೀ,
ಕ್ವಶನ್ಗೆ ಮುಕ್ಕಾಲ್ ಮುಕ್ಕಾಲ್ ಗಂಟೆ.
ವಿಷಯನ ಹೊರತುಪಡಿಸಿ ಯಾವ್ದಿತ್ತು ಹೇಳಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ. ನೀವು ನಿಮ್ಮದ ಹಾರಾಡಿ ನನ್ನ ಮೇಲೆ ತರ್ತೀರಿ.
ಅಧ್ಯಕ್ಷ, ಒಂದ್ ನಿಮಿಷ ಆಯ್ತು ಅಧ್ಯಕ್ಷ. ಈಗ ಬಾಸ್ಟನ್ ಇದು ಏನು ಒಂದು ರೋಡ್ರಿಕ್ ಅವ್ರ ಬಗ್ಗೆ ಕೇಳ್ತಾ ಇದ್ದಾರೆ.